ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಗೌಡಗೆರೆ ಚಾಮುಂಡೇಶ್ವರಿ ಟೆಂಪಲ್ನಲ್ಲಿ ಇದ್ದೀವಿ. ನೋಡಿ ಎಷ್ಟು ರಶ್ ಇದೆ ಅಂತ ಅಂದ್ಬಿಟ್ಟು. ನಾವು ಸಹ ಕ್ಯೂನಲ್ಲಿ ನಿಂತ್ಕೊಂಡು ಹಾಫ್ ಅನ್ ಅವರ್ ಆಯಿತು. ಇನ್ನ ಹೋಗ್ತಾ ಇದೀವಿ, ಇನ್ನ ದೇವ್ರ ದರ್ಶನ ಮಾಡಿಲ್ಲ.
ಇವಾಗ ಕಮ್ಮಿ ಆಗಿದೆ. ಕುಡಿಯೋದಿಕ್ಕೆ ನೀರೆಲ್ಲ ವ್ಯವಸ್ಥೆ ಮಾಡಿದ್ದಾರೆ ಫ್ರೆಂಡ್ಸ್ ಇಲ್ಲಿ. ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನ ತುಂಬಾನೇ ಫೇಮಸ್ಸು ಅಂತಾನೆ ಹೇಳ್ಬೋದು. ಈಗ ರಶ್ ಕಮ್ಮಿ ಆಗಿದೆ, ನೀವು ಇಲ್ಲಿ ನೋಡ್ಬೋದು. ಆ ಕಡೆ ಅಂತೂ ನಾವು ಬಂದಾಗ ತುಂಬಾನೇ ರಶ್ ಇತ್ತು ಫ್ರೆಂಡ್ಸ್. ಈಗ ಸ್ವಲ್ಪ ರಶ್ ಕಮ್ಮಿ ಆಗಿದೆ. ಎಲ್ಲ ವ್ಯವಸ್ಥೆ ಕೂಡ ಮಾಡಿದ್ದಾರೆ ಇಲ್ಲಿ.
ಇನ್ಫಾರ್ಮೇಶನ್ ಕೊಡು. ಸೋಮವಾರ ಇಲ್ಲಿ ಇನ್ಫಾರ್ಮೇಶನ್ ಕೇಳಿದೆ, ಇಲ್ಲೊಬ್ರು ಕೂತಿದ್ರು ಸೆಕ್ಯೂರಿಟಿ, ಅವ್ರ ಹತ್ರ ಸೋಮವಾರ, ಬುಧವಾರ, ಶುಕ್ರವಾರ ಮಾತ್ರ ಈ ರೀತಿ ಯಾವಾಗಲೂ ರಶ್ ಇರುತ್ತಂತೆ, ಇನ್ನು ಮಿಕ್ಕಿದಾಗೆಲ್ಲ ಫ್ರೀ ಇರುತ್ತಂತೆ. ನೀವು ನೋಡ್ಕೊಂಡು ಫ್ರೀ ಇರೋ ಟೈಮಲ್ಲಿ ಬನ್ನಿ. ಮಕ್ಳನ್ನ ಕರ್ಕೊ ಬಂದ್ಬಿಟ್ರಂತೂ ತುಂಬಾನೇ ಕಷ್ಟ, ಅವರು ಕ್ಯೂನಲ್ಲಿ ನಿಲ್ಲೋದಕ್ಕೆ ಅಳ್ತಾ ಇರ್ತಾರೆ. ಮಾತಾಡು.
ಗೌಡಗೆರೆ ಚಾಮುಂಡೇಶ್ವರಿ ಟೆಂಪಲ್ ತುಂಬಾನೇ ಫೇಮಸ್ ಫ್ರೆಂಡ್ಸ್. ನೋಡಿ, ತುಂಬಾ ಜನ ಇಲ್ಲಿ ಭಕ್ತರು ತುಂಬಾ ಜನ ಬಂದಿದ್ದಾರೆ, ನೀವು ನೋಡ್ಬೋದು.
ನಾವು ಲಾಸ್ಟ್ ಟೈಮ್ ಬಂದಿದ್ದಾಗ ಸಂಡೇ ಬಂದಿದ್ವಿ, ಅವತ್ತು ಕೂಡ ಇನ್ನೂ ರಶ್ ಇತ್ತು ಆಕ್ಚುಲಿ. ಇವಾಗ ಸಮ್ಮರ್ ಆಗಿರೋದ್ರಿಂದ ಎಲ್ಲಾರು ತುಂಬಾ ಜನ ಇರೋದ್ರಿಂದ ನಮ್ಗೆ ಯಾವ ಇಲ್ಲಿ ತುಂಬಾನೇ ರಶ್ ಇದೆ.
ಎಲ್ಲ ಹೋಗ್ತೀರಾ?
ಇಲ್ಲಿ ನಿಮ್ಗೆ ಬರೋಕ್ಕೆ ಬಸ್ ಫೆಸಿಲಿಟೀಸ್ ಕೂಡ ಇದೆ. ಡೈರೆಕ್ಟ್ ಬಸ್ ಸ್ಟಾಪ್ಗೆ ಇಲ್ಲಿ ಬಸ್ಸೇ ಇಲ್ಲಿಗೆ ಬರುತ್ತೆ. ಸೊ ನೀವು ಅಲ್ಲಿಂದ ಆರಾಮಾಗಿ ಬರ್ಬೋದು. ಬಸ್ಸಲ್ಲಿ ಬರೋರಾಗಿದ್ರೆ, ಓನ್ ಟ್ರಾವೆಲ್ ಇಂದ ಬರೋರು ಕೂಡ ಆರಾಮಾಗಿ ಬರ್ಬೋದು.
ಇಲ್ಲಿ ತುಂಬಾ crowd ಇದೆ.
Thank you for watching friends. ಇಲ್ಲಿ ತುಂಬಾ ಕ್ರೌಡ್ ಇದೆ. ಮತ್ತೆ ಲೈವ್ ಬರ್ತೀವಿ ಅಲ್ಲಿ ನಾವು ಗಾಡ್ ಹತ್ರ ಹೋದಾಗ, ಚಾಮುಂಡಿ ದೇವ್ರ ಹತ್ರ. Thank you, bye bye.